ಸೊಲ್ಮೆಲು ಸೊಲ್ಮೆಲು ಮಾತೆರೆಗ್ಲ. ಕೋಡೆ ಜೋರು ಬರ್ಸ ಬಂದಿನ ರಜೆ ಕೊರಿಯೆರ್. ಇನಿ ಪೊರ್ಲುದ ದೊಂಬು. ದಾಲ ಕಾಂಡೆ ವ್ಲಾಗ್ ಮಲ್ಪೊಡು ಆಯಿಜಿ, ದಾಯೆ ಪಂಡ ಗಟ್ಟಿ ಜೆತ್ತಿನಿ ಎನ್ಮ ಗಂಟೆ ಮುಟ್ಟ. ಬೊಕ್ಕ ಚಾಕ್ ಬ್ರೆಡ್ ವಾಟರ್ ಅಂಚ ದಾದ ವ್ಲಾಗ್ ಮಲ್ಪುಂದು ಮಲ್ತಿಜಿ. ಇತ್ತೆ ವ್ಲಾಗ್ ಮಲ್ಪುಗ ಅಂದಾಂಡ್. ದಾಯೆ ಪಂಡ ಕೋರಿ ಐಸ್ ಬುಡ್ರೆ ದೀತೆ. ಅಂಚೆನೆ ಆಯುಷು ಬಡ ಆಪುಂಡುಗೆ. ದಾಯೆ ಟಿವಿ ಮೆಲ್ಲ ದೀನ್ ಬೇ? ಮೆಲ್ಲ ದೀನ್ ದಾಯೆ ಅಂಚ ಆಯುಷುಗು ಬಡ ಆಪುಂಡುಗೆ. ಅಂಚ ಟನ್ ಟ್ಯಾಂಗ್ ಬಾಳೆಹಣ್ಣಿನ ಪೋಡಿ ಬೇಕಂತೆ. ಆಯುಷ್ನ ರಿಕ್ವೆಸ್ಟಿನ ಮೇರೆಗೆ ಬಾಳೆಹಣ್ಣಿನ ಪೋಡಿ ಮಾಡ್ತಾ ಇದ್ದೆ. ನಾವು ಬ ಪರ್ಂದು ಎಡ್ಡೆ ಪರ್ಂದು ದುಜ್ಜಿ ಇಜ್ಜಿನಾಂಡ ಮಲ್ದೊಲೆ ಒಂಜಿ ಇಲ್ಯ ಪರ್ಂದು ನಾಡ್ದು ದೀ ಅವು ಏನು ಇಪ್ಪಡು ಎಡ್ಡೆ ಪರ್ಂದಾಡು. ಅಂಚ ದಾದ ಅಲ್ಪುನು ಒಯ್ಟು ಮಲ್ಪುನು ಆಯ್ತು ದಾದ ಆತನ ಪಂಡ. ಸಾಲೆ ಅನ್ಗೆ ಡೌಟ್ ಇತ್ತು ಐಕೆ ಕೋಡೆ ಕೋರಿ ಬತ್ತೊಂದು ಬೈದಿನಿ. ಇಜ್ಜಿಂದ ಪನೊಂದೆತ್ತೆಲ್ಲ ರಜೆ ಅಂಡ ಪಂದ್. ರಜೆ ಅಂಡ ಅಂತ ಪನೊಂತೇರು ಐಕೆ ಕೋರಿ ಬತ್ತೊಂದು ಬೈದಿನಿ. ಅಂದ್ ಇಜ್ಜಿನ ನಮಕ್ ಮೂಲು ದಾಲ ಉಪ್ಪುಜಿ ಫ್ರಿಜ್ ಏಪತ್ತುಂಡಲ ರಜೆ ಅಂಡ ಎಂಕ್ಲೆ ತೆತ್ತಿಯೇ. ಇಜ್ಜಿನ ದಾಲ ಫ್ರಿಜ್ ಇತ್ತಿನ ದಾಲ ತರಕಾರಿ ತರಕಾರಿಲ ಕಜ್ಬು ಮಲ್ಪುನಂಚಿನ ದಾಲ ಉಪ್ಪುಜಿ. ಪಂಡಂದೆಕ್ಕೆ ಈ ಬೀನ್ಸ್ ಕ್ಯಾರೆಟ್ ಅವೇ ಪೂರ ಬೋಡ ಹಾಪುನ ಅವೇ ಇಂದೆಕ್ ಮ್ಯಾಕ್ರೋನಿಗ್ ಪಲಾವ್ಗ್ ಪೂರ ಬೋಡಾಯಿನ ಅಂಚಿನ. ಈ ತೌತೆ ಅವು ಅಂಚ ಪೂರ ಉಪ್ಪುಜಿ ಬಾರಿ ಕಮ್ಮಿ ತರಕಾರಿ. ಕ್ಯಾಪ್ಸಿಕಮ್ ಅವು ಇಂದು ಪೂರ ಆಂಡಲ ಉಪ್ಪುಂಡು ಅಂಚ. ಐಕ ಗೋಡೆ ಸಾಲೆನ್ ಕೋರಿ ಪತ್ತೊಂದು ಬೈದೆ. ನಮ್ಮೆ ಚುನ್ನ ಪರ್ಂದದ ಪೊಡಿ ಎಂಚಾವು ಹೋಟೆಲ್ ಸ್ಟೈಲ್ ಆವತ್ತು ನಮ್ಮನೆ ಹೆಲ್ದಿ ಆದಿನ ಹೆಲ್ದಿ ಆಯ್ನ ಪರ್ಂದು ಪೊಡಿ ಅಂದ ಅವೇ ಅಂಚನೆ ಅವ ಹೋಟೆಲ್ ಸ್ಟೈಲ್ ಬೊಡ್ಚಾತ ಕುಡೋರ ದಾದಾ ಎಂಚಲ ಟೇಸ್ಟ್ ಆಂಡ ಅಂಡಿಗೆ ಟೇಸ್ಟ್ ದಾಯಿಗ್ ಬಂಜಿಗ್ ಹೆಲ್ದಿ ಆಂಡ ಅಂಡ್ ತಿಂಡ್ರದಾನೆ ಅಂಚ ತಿಂಡ್ರೆ ಮುಳ್ಳು ಉಪ್ಪುಗು ಉಪ್ಪುಗು ನೀರು ದೀತಿನ ಜಾಸ್ತಿ ಮಲ್ಲ ಕರೆಕ್ಟ್ ನುಪ್ಪು ಮಲ್ಪುಗ ಎಣ್ಣೆ ಬೊಕ್ಕ ಎಲ್ಲಿಯೊಟ್ಟೆ ಮಲ್ತೆ ಉಂದೆಟ್ ಒಂಜಿ ರಡ್ಡ್ ಲೋಟೆ ಜಾಸ್ತಿ ನುಪ್ಪು ಆಪುಜಿ. ಇಷ್ಟ ಇಜ್ಜಿ ಎಂಕ್ ಎಲ್ಮಿಂದೆಟ್ ಮನ್ಪೆರೆ ಆಂಡಲ ಬೊಕ ದಾದ ಮಲ್ಪುನು. ಹಾಂ ಐಕೊಂಟು ಪ್ರತಿದೆ ನುಂಗೆರಾಟೆ ಆಂಡಲ ಮಲ್ತೆ.
ದಾಯೆ ಪಂಡ ಬಯ್ಯಾನ ದಾಲ ತಿಂಡಿ ಮಲ್ಪುಗ ಅಂದುಲ್ಲೆ ಅರಿ ಪಾಡ್ದ ಐಕ್ ನಾನು ಪೋರಿ ಉಂಡತ್ತ ಐಕ್ ಅವು ಇನಿ ಬಾರಿ ಅಟಿಲ್ ಮಲ್ಪೆರುಂಡು ಐಕೆ ಬೊಕಲ ಬ್ಲಾಗ್ ಶುರು ಮಲ್ತೀನಿ. ಇಂದು ಇಂಚ ನುಪ್ಪುದ ನೀರು ಅಂತ ದೆತೀದಿತ್ತೆ. ಎಂಕ್ ಯಾನ್ ನುಪ್ಪು ಮಲ್ಪುನ ಸ್ಟೈಲ್ ತೂನಾಗ ಇತ್ತೆ ಯಾನ್ ಇನಿ ಮಲ್ತಿನ ನುಪ್ಪುದ ಸ್ಟೈಲ್ ತೂನಾಗ ನಿಂಗೆ ದುಂಬುದ ನೆನಪು. ದುಂಬು ಪೂರ ಅಂಚೆನೆ ಒಂಜಿ ಕರ ನೀರು ದೀಪು ಪಂಡ ದಿಕ್ಕೆಲ್ಡ್ ದೀಪುನ ಒಂಜಿ ಕರ ನೀರು ದೀದ್ ಐಟ್ ಒಂಜಿ ಎಲ್ಲಿ ಒಂಜಿ ಇಂದೆಟ್ ದೀಪುನು ನೀರು ಬೊಕ್ಕ ಸಿದಿ ದೈ ಕರಿ ಪಾಡು ದೈ ಬೊಕ್ಕ ದಯ ಪಂಡ ಬೊಕ್ಕ ಈ ದಿಕ್ಕೆಲ್ಡ್ ಬೆಚ್ಚಾಯರ ಪೊರ್ತು ಉಪ್ಪುಂಡತ ಐಕ್ ದೀಪಿನ ಸುರುಕು. ಐರ್ದೊಕ್ಕ ಈ ಅರಿ ಪಾಡಿವಾಗ ನೀರು ಕಮ್ಮಿ ಆಪುಂಡತ ಐರ್ದೊಕ್ಕ ಅಂಚ ನೀರು ಮೈ ನಿಜನ ಈತ್ ನೀರು ಇತ್ತುಂಡ ಅವು ಉರ್ಕರ ಸರಿ ಆಪುಜಿ. ಈತ್ ಫುಲ್ ನೀರು ಇತ್ತುಂಡ ಉರ್ಕರುಜಿ ಸರಿ. ಐಕ್ ಪಂಡ ಅಂದೆ ತುಲೈ ದೀಪುನು ಒಯ್ತುಲೈ ಒಂದು ನಿಮಿಷ ನೆಟ್ಟು ದೀದು ಬುಡ್ನ ಎನ್ನ ಉಪ್ಪು ಆಪುಂಡು. ಇಜಿಟ್ ಇಜಿಟ್ ದಾಲ ಇಜ್ಜಿ ಐಟ್ ಒಂಜಿ ರಡ್ಡ್ ಗಂಟೆ ಆಂಡ ಬೋಡು, ರಡ್ಡ್ ರಡ್ಡರೆ ಗಂಟೆ ಆಂಡಲ ಇಜಿ ನೆಡ್ಡೆ ಬೇಯ್ಪುಜಿ ಅವು. ಆಯುಷ್ ಪಂಡಿಲೆ ಕೊಡಿ ತೊರ್ತು ಒಂದು ಆದಾತು ಪರ್ಲುದ ಪೊಡಿ. ಹಾ ಎಕಡೆ ಆ ರೊಟ್ಟಿ ಕಜಿಪಾತ ಜತಿ ಜನ ರೊಟ್ಟಿ ಮಲ್ಪುಗ ಇತ್ತೆ ಕಡೆಕಿನ ಬಂದ ಉಂಡು ಫ್ರಿಜ್. ಈ ಪೊಪ್ಪುಂಡತ್ತ ಬಜ್ಜಿ ಇಂದು ಟೇಸ್ಟ್ ಆವಡಿಗೆ ಟೇಸ್ಟ್ ಆವಡಂಡ ಟೇಸ್ಟ್ ಐಲೆ ಮಲ್ಪೊಡು. ಕಲ್ಲರ್ಲ ಬೋಡ ಹೋಟೆಲ್ ಕಲ್ಲರ್ ಬರೋಡ ಒಂಜಿ ಚೀಪೆ ಚೀಪೆ. ನನ ಕಜಿಪ ಆವೊಡು ಪೊರ್ತಾಂಡ್ ಗಂಟೆ. ಚೂರು ಅರಿತ ಪೊಡಿ ಪಾಡೊಡು. ಅರಿತ ಪೊಡಿ ಪಾಡ್ಂಡ ಕ್ರಿಸ್ಪಿ ಬರ್ಪುಂಡು. ಯಾನ್ ಕಡ್ಲೆ ದೊಡ್ಡ ಮಲ್ತುದೆ ಆಯದಿ.
ಉಂದು ಇತ್ತೆ ಕಲ್ಲರ್ ಉಪ್ಪುಜ, ಲೈಟ್ ಉಂಡು. ಬೊಕ್ಕ ನನ್ನೊಂದು ಆಪುಂಡು. ಕಲ್ಲರ್ ಪಾಡ್ನ ಯಾನ್ ಒಂಚೂರು ಮಂಜಲ್ ಪಾಡ್ನ ಕಲ್ಲರ್ ದಾದಿ ಕಲ್ಲರ್ ಇತ್ತೆ ಇಜ್ಜೋಡು. ಒಂಜಿ ಇತ್ತುಂಡು ಫ್ರಿಜ್ಡ್ ಎಲ್ಲೋ ಕಲ್ಲರ್. ಹ್ಞೂ ಇತ್ತುಂಡು. ಯಾನಿತ್ತೆ ಪಾಡುಜಿ. ದುಂಬುದ ಏಪದ ಟ್ವೆಂಟಿ ತೋಜೊನ್ಲ ಇಜ್ಜಿ. ಸೈಡ್ ಅಂಚಿನ ದಕ್ಕೊಡು ಒಂಚೂರು ಇತ್ತೆ ದಾಯೆಗ್ ಪೋಂಡ ಕೇಬಲ್ ಪೋಂಡುದೆ. ಬರ್ಸ ಬೈಜಿ, ಗಾಳಿ ಬೈಜಿ, ದಾಲಜಿ ನಮ್ನೆ ದುಂಬು ಉಂಟು. ದಾಯಡ್ ಪೋಯಿನಿ. ಒಂತೆ ಎಣ್ಣೆ ಬಾರ್ದು ಮಲ್ಪ, ಜಾಸ್ತಿ ಬೊರ್ಚಿ. ಒಂಜೊಂಜೆ ಪೋಡಿ ಬುಡ್ಕ. ನಾನಿತ್ತೆ ಎಣ್ಣೆದ ಒಂದು ಎಣ್ಣೆದ ತಿಂಡಿ ಪೂರ ಫ್ರೈ ಪೂರ ಓಲ ಮಲ್ಪುನಡ ಇಂದೆಟ್ ಮಲ್ಪುನು ಕರ್ಬದೆಟ್.
ಮಲ್ಪುಣ್ಯ ಇರೋಡ್ ಮಲ್ಪ ಮಲ್ಪುಜ ಕಣ್ಣು
ಬೊಕಲೊಂದು ಪ್ಯೂರ್ ಕರ್ಬ ಅತ್ತಿಗೆ ಕನೋಡು ಮುರ ಡಿ ಮಾರ್ಟ್ ಇಜ್ಜ ಇತ್ತುಂಡು. ಈ ನಮ್ಮದ ಬನಾಲೆ ಆತ ಒಂಥರ ಕಡಾಯಿ ಟೈಪ್ ಇತ್ತುಂಡು. ತೂವೊಡು ಓಲ್ ತಿಕ್ಕುನು ತಪ್ಪದ ಕರ್ಬದ ಬನಾಲೆ. ಒಂಜಿ ಇಲ್ಯ ಟೈಪ್, ಇಲ್ಯ ಗುಂಡಿ ಟೈಪ್ದ ಬನಾಲೆ ಉಪ್ಪುಂಡು. ಕಾಯಿಂಡ ಎಣ್ಣೆ ಎಣ್ಣೆ ಕಾಯಿನ ಅಂತ ಉಪ್ಪುನು.
ಎಣ್ಣೆ ಕಾಯಿನಾಗ
ಒಂಚೂರು ನೀರು ಹಾಕ್ತಾರೆ. ಅಕ್ಕನ ಒಂಚೂರು ಮಸಾಲೆ ಬಾರ್ದು ಕಾಯಿ. ಬಂದದ ಕಮ್ಮಿ ತೆಲ್ಪು ಹೋಟೆಲ್ ದಪ್ಪ ಬಂದ ಮಲ್ತು ಮಲ್ತಿದ್ಯಾನ. ನಾಳೆ ಇನ್ನು ಯಾವತ್ತ ಬೊಕ್ಕ ಮಧ್ಯಾಹ್ನ ಉಂಡ್ರೆ ಆಪುಜಿ.
ಬೊಕ ಮೂರನೇ
ನಾನು ಮುರಂಡ ವಿಡಿಯೋ ಪಂಡದ ಮಾತೆಲ್ಲ ರಜೆ ಇತ್ತಲ್ಲ ಜೀವಳ ಆಯುಷ್ ಬಚ್ಚು ನಾಯಿ ಜೆಪ್ಪುನು ಉಂಡೆರ್ಲ ಮಧ್ಯಾಹ್ನ ಉಂಡಿಜಿಂದಲ್ಲ ಇಂಚೆನೆ ಪತ್ತೊಂದು ಗಂಟೆ ಪತ್ತು ಗಂಟೆ ದಾಲ ತಿನ್ಪುನು ಗಟ್ಟಿ ಜೆಪ್ಪುನು. ಟಿವಿ ದೀಪುನು ಮಾತ್ರ, ಟಿವಿ ತೂಯರೆ ನಿದ್ರೆ. ದೊಂಬು ತುಲೆಗೆ ದೊಂಬ ತಂಬ.
ಊರ್ಲಿಜ್ಜಿ ವರ್ಷ ಬರಲೇ ಅವು.
ಹ್ಮ್ ಒಟ್ರಾಶ ಒಂಜಿ ದಿನ ಬರ್ಸ, ಒಂಜಿ ದಿನ ದೊಂಬು, ಒಟ್ರಾಶ ಆಪುಂಡು. ಇಜ್ಜಿಂಡ ಆಟಿಡ್ ಹದಿನೈದು ದಿನನ ಪತ್ತು ದಿನನ ದಾನ ದೊಂಬುಂಡುಗೆ. ಆಟಿದ ದೊಂಬುಗು ಆನೆದ ಬೆರಿ ಬೆರಿ ಕೂಡ ಬಂದೆ ಪಾಡುವ ಎಂದು ಬರ್ಸು ಕಾಯಾಡ.
ಇದೆಲ್ಲ ಮಾಡ್ಲಿ. ಬೊಕ ನಾಳೆ ಬಂಡಾರ ಐಕ್ಯಾನ್.
ಚೀಪೆಂಡಕ.
ಹಿಟ್ಟು ತುಲ ಒಂಚೂರು.
ಹತ್ತದಿಜ್ಜೆ ಕೈಕ್. ಹ್ಮ್.
ನಿಜ ನಿಜ ಅಪ್ಪಣ ಸಕ್ಕರೆ ಒಂಚೂರು ಕೊಡು. ಅದು ಪರ್ನದ ಪೊಡಿ ಪರ್ಂದು ಚೀಪೆ ತಂಬಾರೆ.
ಪರ್ದು ಚೀಪೆ ಉಂಡಾ?
ಗೊತ್ತು ಜೇರೆ ಗೊತ್ತೆ ಅಂತ ತಿಂದೆನಾ?
ಹಾ, ಬೊಕ ಬೊಕ.
ತುಗ ಪಣ ಸಕ್ಕರೆ ಕೊರು ಒಂಚೂರು. ಯಾವ ಕಾಯಿನ?
ಎಡ್ಕಂಡ ಎಡ್ಕಂಡ.
ಹ್ಮ್ ಮಾಡ ಆಯ್ದೆ ಮಧ್ಯಾಹ್ನದೊಕ್ಕ ಬರ್ಪುಣ ಅಂದು ಬರ್ಸಂಬು ಒಂಥರ ಆ?
ಬರು ಬರು ಬರು, ನಾಲ್ಕು ದಿನ ಉಂಡು.
ಒಂಥರ ಕತ್ತಲೆಲ್ಲ ಹಾಕೊಂಡು ಉಪ್ಪು ಸರಿ ಉಂಡಾ? ಹಾ ಇತೆ ಎಂದು
ಏಯ್.
ಇತೆ ಚೀಪೆ ಮಲ್ತುಂಡತ್ತ ಇತೆ ಕಂಚುಂಡು ತುಲ ಎಣ್ಣೆ ಕಲ್ಲರ್ ಇಂಚ ಬರ್ಪುಜಿ ಮಂಜಲ್. ಸಕ್ಕರೆ ಕಲ್ಲಡರ ಕೊಡ್ತೇತು.
ಅರೆ ಬೊರಿ ಉಂಡಿ ಒಂಜಿ ಮೂರು ಬರಂದು.
ಹ್ಮ್ ಇತ್ತೆ ದೆಪ್ಪುನ ತುಲದ ಇದೆ ಬೊರ್ಚಾರ ಏರೆಗೆ ಎಂಕದಲ ಬೊರ್ಚಿ ಎಂಕದಲ ಬೊರ್ಚಿ ಕುಡೊಂಜಿ ಪರ್ ಕುಡ ಒಂಜಿ ಪರ್ದು ಮುರ್ದು ಏರೆಗೆ
ಅರೆ ವೇಸ್ಟ್ ಆಪ್ಜ ಅರೆಪು.
ಅರೆ ಮಲ್ಲೆಜಿ ವೇಸ್ಟ್ ಆಂಡ ಹೋದಲ್ಲ ವೇಸ್ಟ್ ಅಂತಾರೆ ಬಲ್ಯ ನಾಂಡಲ ಕುಡಲ
ವೇಸ್ಟ್ ಮಲ್ಪೆರೆ ಅಲ್ಲಿ ದಾಲ. ಅಂದು ಐಕ್ ಒಂಜಿ ಪಂಡು ಪಂಡು ಪರ್ಂದು ಪಾಡುಗ ಅರ್ಧ.
ಬೊರ್ಚ ಅಂದ್ ನಾವು ಪರಂದು ಸರಿ ಪರಂದು ಮೆದು ಆತುಜಿ ಕೂರಿ ಐಸ್ ಉಂಡ.
ಅವು ನೀರು ಬಾರ್ದಿನ ಐಸ್ ಕೊಡ್ಪುಜ.
ಇಚ್ಚ ಕೈ ನೀರು ಪಾಡ್ದುಜಿ ಟೇಸ್ಟ್ ಪೋಪುಂಡು ಅಂಚೆ ಪೂರ ಮಲ್ತುಂಡ ಅವ್ವಾದ ಐಸ್ ಬುಡು. ನಮ್ಮ ಜಸ್ಟ್ ನಮ್ಮ ಜಸ್ಟ್ ಒಂಜಿ ರಪ್ಪ ಆಯರ ಪಡದು ಮಲ್ಪೊಲಿ ಆತೆ ಆಂಡ ದಾಲ ಟೇಸ್ಟ್ ಇಪ್ಪುಜಿ. ಉಂದಕ್ಕ ಕಥ.
ಬೊಕ ದಾದ ಪೋರು.
ಅತ್ತವು ಎಡ್ಡೆ ಬಸ್ತಾಣ ಮಲ್ಲೆಜಿ ದೀತುವೆ ಅದು ದೀಯರ ಆಪುಜವು ಹಿಟ್ಟು ಪೂರ ಒಕ್ಕಡೆ ಹೆಲ್ತ್ ಗಾವನೆ ಪೂರ ದಾದ ಅನ್ಕೊಂಡು
ಕಲರ್ ಮಸ್ತ್ ಬರ್ತದೆ ನೆಕರ್ ಬಂಡಾರ ಕಲರ್ ಬರ್ಪುಜಿ ಅಂದು ಚೀಪೆ ತಾನೆ ಕಲರ್ ಬರ್ತನತ್ತೆ.
ಹಾ ಕಲ್ಲ ಕೆಂಪು ಹಾಕೊಂಡು ಬನ್ನಿ ಸಕ್ಕರೆ ಬಾಡ್ಲ.
ಕೆಂಪು ಅವ್ಲ ಹಾಕುಂಡು.
ಅವು ಜಾಸ್ತಿ ಕಾಯ್ದು ಕೆಂಪಾಯಿನಿ ನಾವಿತ್ತೆ ಟೇಸ್ಟ್ ತೂಲ ಒಂಜಿ ಕೊಕ್ಕರೆ ದೆಪ್ಪು ತಿಂಗೆ ದೆಪ್ಪುಗೆ.
ಒಂಜಿ ಇರುವ ರೂಪಾಯಿ.
ಯಬ್ಬ ನೀನು ಎನ್ನ ಮುಲ್ಕ ಹಚ್ಚಿಡು ಮಾರೆ ಎಂಚ ಆಗ್ತದೆ ಅಲ್ಲ ತೂಲ.
ಚಪ್ಪೆ ಅವು ಸರಿ ಇಪ್ಪು.
ನಾ ಪಂಡಿಜ ಅಲ್ಲ.
ಒಂಜೆಗೆ ಇರುವ ರೂಪಾಯಿ.
ಅಲ್ಲ ಕಲರ್ ಬರ್ತಿಂತಲ್ಲ ಅಲ್ಲ ಅಲ್ಲ ಅಂಚ ಕಲರ್ ಬರ್ಪು ಸಕ್ಕರೆ ಬಾಡ್ಲ ಯಾವತ್ತ ಎಂಚ ಆಗ್ತದೆ ಪೂಕೊನ.
ಕೋಪ.
ಹೊರದೆಂಚಲ ಅಂಡು ನನ್ನ ಮಧ್ಯಾಹ್ನದ ರೆಡಿ ಮಲ್ಪುಗ. ಐಸ್ ಕೋರಿ ಐಸ್ ಬುಡ್ಜಿನ ಈ ನಡು ನಡ್ತವ್ರದ ಎಪ್ಪೇರ್ಲ ಆಪುಜಿ.
ಯಾನ್ ಈ ಒಂಜಿ ಇನಿ ರಜೆಟ್ ಅಟಿಲ್ ದೊಟ್ಟಿಗೆ ಒಂಜಿ ಅನ್ವೇಷಣೆಲ್ಲ ಮಲ್ತೊಂದುಲ್ಲೆ. ಎಂಜ ಗೊತ್ತುಂಡ ಫೀಸರ್ ರಡ್ಡ್ ತೆತ್ತಿದೀತೆ ತುಲೆ. ಅವು ಗೊತ್ತುಜಿ ದಾದಾ ಆಪುಂಡು. ನಾನೊಂಜಿ ವೀಡಿಯೋ ತೂಯೆ, ಐಕ್ ಯಾನ್ಲ ತೆತ್ತಿ ದೀಯ ತೂಕ ದಾದಾ ಆಪುಂಡು. ಯಾನ್ ದೀನಾತ್ ತೆತ್ತಿನ ಪಪ್ಪೈತು ದೊಡಿತ್ತ ತಮ್ಮೆ. ಯಾನ್ ಇಂಚೊರ ಪಾತೆರ್ನಾಗ ಅವೇನು ಓಡೋಡೆ ಕೊನೊತ್ತುವೆರು. ಯಾನಿತ್ತ ಡಿ ಸಿ ಒಂಜಿ ಇಂದು ತೂಯ ಬಲಗೆ ಇದೆ ಕನಗೆ ಡಿ ಸಿ ಒಂಜಿ ಪಾತೆರುನ ತೂಯ್ಯ. ಡಿ ಸಿ ಪನ್ಪುನು ಕೋಡೆ ಕೋಡೆ ಜನರ ಜೋರು ಬರ್ತೇನೆ. ಯಾನ್ ಕಾಂಡೆ ಪೋನಲ್ಲ ಚಂಡಿ, ಬೈಯಲ್ಲ ಫುಲ್ ಚಂಡಿ. ಬಯ್ಯ ರೇನ್ ಕೋಟು ಪಾಡ್ನಲ್ಲ ಯಾನ್ ಚಂಡಿ ಪುಂಡಿ ನೆಟೆ ಊರು ನೀರು ಪೋದಿತ್ತು, ಪ್ಯಾಂಟ್ ಎಲ್ಲ ಚಂಡಿ ಅಂಚ.
ಹ್ಮ್.
ಅದಕ್ಕೆ ಯಾನ್ ಪನೊಂದಿತ್ತೆ ಮೊಕ್ಲೆಗ್ ರಜೆ ಇಜ್ಜನ್, ಕೆಲವು ಪೂರ ಸ್ಕೂಲ್ಗೆ ರಜೆ ಇತ್ತುಂಡು. ಯಾನ್ ಪನೊಂದಿತ್ತೆ ಎಲ್ಲ ಗ್ಯಾರಂಟಿ ರಜೆ ಅಂದೆ ಅವನಿತ್ತು. ಬೊಕ್ಕ ಬಯ್ಯಾನ ಬರ್ಸ ಬುಡ್ನತ ಎಲ್ಲ ರಜೆ ಉಂಡ ಇಜ್ಜ ಉಂಡ ಇಜ್ಜ ಅಂದೆ ಕಾತೊಂದಿತ್ತೆ. ಎನ್ ಮಾಡ್ಡೆ ಮೊಕ್ಲೆಗ್ ಗೊತ್ತಾತಂತ ರಜೆ ನಾಳೆಂಡ ಬಂಡಿಜರು ಎಲ್ಲ ಟುಮಾರೋ ನೋ ಹಾಲಿಡೇ ಬರ್ತದೆ ಪನೊಂದಿತ್ತೆ. ಅಂಚ ಬರ್ಪುಜಿ, ಒಂಜೆ ಉಪ್ಪುಂಡು ಇಜ್ಜದ ಇಪ್ಪುಜಿ, ರಜೆ ಇಜ್ಜಿಂದು ಬರ್ಪುಜಿ.
ಎಂಚಿನ?
ಅಂಚಿತ್ತ ಡೀಸಿನ ತುಯ್ಯೆ ಬರ್ಸ ಮಾತ ಜಿಲ್ಲೆಗ್ ರಜೆ ಸುತ್ತಮುತ್ತ ಜಿಲ್ಲೆ ಕೊಡ್ತೇವೆ, ನಮಗ್ ಕೊರ್ತು ಜ ಕೋಡೆ ದಯಪಂಡ ರೆಡ್ ಅಲರ್ಟ್ ಇಜ್ಜನ್, ರೆಡ್ ಅಲರ್ಟ್ ಇತ್ತು ಕೊರ್ಪುಂಡು ಬರ್ಸ ಉಂತಾರೊಂಜಿ ಜೀವೆ ಜೋಕ್ಲೆ ರಜೆ ಕೊರಡು. ಹ ಕೋಡೆ ಉಪ್ಪಿನ ಅಂಗಡಿದ ಊರಡು ಸಂಗಮ ನವೇನ್ ಪೂರ ಕಾತು ಕುಲ್ದೇರು
ಅಕ್ಕಪಕ್ಕ ಜಿಲ್ಲೆಗಳಲ್ಲಿ ರಜಾ ಕೊಟ್ಟರು, ನಾವು ಕೊಟ್ಟಿಲ್ಲ. ಮುಂಚೆ ಮೂರ್ ದಿವಸ ಹಿಂದೆ ಆ, ಅಕ್ಕಪಕ್ಕ ಜಿಲ್ಲೆಗಳಲ್ಲಿ ರಜಾ ಕೊಟ್ಟರು, ನಾವು ಕೊಟ್ಟಿಲ್ಲ ಅವತ್ತು.
ಮಕ್ಕರಿಂದನು. ಹಾ
ಯಾಕಂದ್ರೆ ನಮ್ಮಲ್ಲಿ ರೆಡ್ ಅಲರ್ಟ್ ಇರ್ಲಿಲ್ಲ, ಆ ಲಂಚ ಎಲ್ಲೋ ಅಷ್ಟೇ ಇತ್ತು.
ಹಾ
ಬಟ್ ಅವತ್ತು ಮಳೆ ಬಂತು. ಆ ಅಕ್ಕಪಕ್ಕ ಜಿಲ್ಲೆಗಳಲ್ಲಿ ರಜಾ ಕೊಟ್ಟರು, ನಾವು ಕೊಟ್ಟಿಲ್ಲ ಅವತ್ತು.
ಮಳೆ ನಿಲ್ಲಿಸ್ಬೇಕಾದ್ರೆ ರಜೆ ಕೊಡ್ಬೇಕು. ಈಚಿಕಲ್ಲಿ ಹೆಚ್ಚಿನ ದೊಂಬು ಮಕ್ಕರ ಯಾನ್ ಪನೊಡೊಂದಿತ್ತೀನಿ ಆವೇನ ಆತನಗ ಆರು ಬಂಡೆ ಯಾನ್ ಮುರಾಣಿ ಹಿಡ್ದಿಂಚಿ ಮುರಾಣಿದ ನಮಕ್ ನಾಲ್ ದಿನ ಒಂಜಿ ವಾರ ರಜೆ, ಮಂಡೇ ಟು ಸ್ಯಾಟರ್ಡೆ ಆತ ಜನ.
ಯಾಕಂದ್ರೆ ನಮ್ಮಲ್ಲಿ ರೆಡ್ ಅಲರ್ಟ್ ಇರ್ಲಿಲ್ಲ, ಆ ಲಂಚ ಎಲ್ಲೋ ಅಷ್ಟೇ.
ಮುರಾಣಿ ಫುಲ್ ಒಂಜಿ ವಾರ ಆತ, ಐದಕ್ಕೆ ಒಂಜಿ ವಾರ ಪೋಯನ. ಹಾ ಯಾನ್ ಮುರಾಣಿ ಪನೊಡು ಒಂದಿತ್ತೀನಿ ಅಂಚೆನೆ. ಆ ಒಂಜಿ ವಾರ ಫುಲ್ ಬರ್ಸನೆ ಎತ್ತುಂಡು ಮಾತ್ರ ಆತ. ಫಸ್ಟ್ ದಿನ ಬರ್ಸ ಕೊರ್ನಾನಿ ಅವು ಎಂಚ ಒಂದಿತ್ತನು ಪಂಡ ಮಧ್ಯಾಹ್ನ ಮುಟ್ಟ ಬಯ್ಯ ಮುಟ್ಟ ಸೋಕು ದೊಂಬು ಬಗ ಬರ್ಸ ಪುರ ಬಯ್ಯಾನ ಜೋರು ಸುರಾಪಿ ಒಂದನಿ ಕೂಡ ಅಂಚೆನೆ ಒಂದಿತ್ತು. ಯಾನ್ ಅಂಚೆ ಪನೋಡೊಂದಿತ್ತೀನಿ ಬರ್ಸಗ್ ದುಂಬು ಪರಕೆ ಪಂಡದು ಪೂರ ಬರ್ಸ ಕಮ್ಮಿ ಆರ ಪರಕೆ ಪನೊಂತೇರು, ಪೂಜೆ ಪನೊಂತೇರು, ಪೂಜೆ ಮಲ್ತೊಂತೇರು. ಇತ್ತೆ ಕೋಡೆ ಉಪ್ಪಿನ ಅಂಗಡಿ ಅಂಚೆನೆ ಸಂಗಮನ ಪೂಜೆ ಮಲ್ದೇರು. ಅಂಚ ಒಂಜಿ ಟೈಮ್ಡ್ ಬಂಟ್ವಾಳಡ್ ಬೊಲ್ಲ ಬನ್ನಗ ಆ ಬೊಲ್ಲೊಗು ಜತ್ತದ ದಾದನೊಂಜಿ ಪೂಜೆ ಮಲ್ದೇರಿಗೆ ಕರೆಂಟ್ ಪೋಂಡ ಎನ್ನ ಪಾತೆರ್ದನ ಕರೆಂಟ್ ಪೋಂಡು ಎನ್ನ ಎಡಿಟ್ಲಾತುಜಿ.
ನಂದು ನಾಲ್ಕು ಬೋಡಿ ಖಾಲಿ ಆಯ್ತು.
ಪೂಜೆ ಮಲ್ದೇರಿಗೆ ಅವು ಕೋಡೆ ಸಾಲಿ ಅನ್ಕೊಂಡ್ರೆ ಇಂಚಿನ ಒಂಜಿ ಪೂಜೆ ಆ, ಅಂಚ ನಾ ಈ ಸಲ ಲಂಚ ಅವು ಸುಮಾರು ವರ್ಷ ಅಂಚ ಅದು ಈ ಸಲ ಲಂಚನೆ ಆಪುಣೊಂದು ಪನೊಂದಿತ್ತೇರು, ಈ ಸಲ ಲಂಚನೆ ಆಪುಣೊಂದು ಪನೊಂದಿತ್ತೇರು.
ಸಂಗ್ರಹಣ
ಇಂಬೆಂಜಿ ಎನ್ನ ವೀಕ್ನೆಸ್ ಎಂಕ ಅವು ಗ್ರೀನ್ ಲೇಸ್ ಬಾರಿ ಇಷ್ಟ ಅಣ್ಣ, ಬಾರಿ ರೇರ್ ತಿನ್ಪುಂಡು ಕಣ್ಣು ಪೂಜೆ ಬ್ಯಾಂಕ್ ಅಂತ ಯಾನ್ ತಿಂದ ಆಯಲ ತಿನ್ಪೆ ಟೈಕ್. ಹ್ಮ್ ಹ್ಮ್ ಒಂದು ಆಯ ಎಂಕ್ ಇಷ್ಟ
ಒಂದು ದಿನ ತಿನ್ನೋದು ಬೇಡ. ಅದೇ ನಿಜ ತಿನ್ನೋದು ಬೇಡ.
ಲೇಸ್ ಕನಪುನ ನಮ್ಮ ನಮ್ಮ ಲೇಸ್ ಕನಪನ.
ಹಾ ಹಾ ಇಜ್ಜಿ ಈ ಮಾಡ್ತಾರೆ ಕಣ ಪೂಜಾನ.
ಹಾ ಡಿ ಮಾರ್ಟ್ ಪೋಣ ಮಾತ್ರ ಒಂಜಿ ರಡ್ಡ್ ಬಗೆಟ್ ಲೇಸ್ ಕನಪುನು ರೆಗ್ಯುಲರ್ ದಲ.
ಹಾ ಹ್ಮ್ ಹಾ ರೆಗ್ಯುಲರ್ ಕಣ ಪೂಜಾ ಇದು ಬಾಯ ತಿನ್ನಿ ತಿನ್ನ.
ನಾನು ತಿಂದಿನ ಗ್ರೀನ್ ಮಾತ್ರ ಅಂಚ ನಾನು ಇಂಜನ ಪನೊಂದಿತ್ತೆ ಬೇಡ ಬತ್ತೆ ಬೊಚ್ಚಿ ಅಂಚ ಇತ್ತೆ ಪರಕೆ ಪನ್ನೊಟ್ಟು ಪೂಜೆ ಅನ್ಕೊಡೊಂದಿಜ್ಜಿ ಜೋಕ್ಲೆ ರಜೆ ಕೊರು.
ಇದೇ ಬೋರ್ಡಾ ಇದೇ ಬೋರ್ಡ್ ಒಂದು
ಏತು ಸೋಕುದ ದೊಂಬು ಕುಂಟಾರ್ದಲ್ಲ ಸೋಕು ನುಂಗುದು ಆವು ಯಾವ ಕೋರಿ ಪೂರ ಡೆಕ್ಕದಾಂಡೆ
ರಜೆ ಕೊರ್ಪಿನ ಐಕೆ ಗುಂಟಾಡ್ದು ನುಂಗಾಲ.
ಅತ ಅಂದ ದುಂಬು ಪುರಂಕುಲು ಚಂಡಿ ಯೂನಿಫಾರ್ಮ್ ಪಾಡೊಂದುಲ ಪೋತ ಇತ್ತೆ ಅಪ್ಪಗ ರಡೇ ಸಟ್ಟಿ ಯೂನಿಫಾರ್ಮ್ ಇತ್ತೆ ನಾಲ್ ಸಟ್ಟಿ ಇತ್ತನಲ್ಲ
ಹಾ ಏರು ಹಾ ಬೈ
ಚಂಡಿ ನುಂಗಾಯರದಲ್ಲ ನುಂಗಾಯರದಲ್ಲ ಟೆನ್ಷನ್ ಇದೆ ನುಂಗಾಯರಂದೆ ರಜೆ ಬರ್ಕೊಂಡು ಕೋರಿ ಅಂದೆಕ್ ನಾನು ಒಂಜಿ ರೆಸಿಪಿ ಮಂತುದು. ಇನಿ ಸೋಲಾರ್ದ ನೀರು ಕೊದಿಪ್ಪು ದೊಂಬು ತುಲೆಗೆ
ಖಾಲಿ ದೊಂಬುಲತ್ತ ಕಾರ ದೊಂಬು.
ಅತ ಅವು ಆಟಿದ ದೊಂಬು ಅಂಚನೆ. ಕರೆಂಟ್ ಪೋದಿತ್ತುಂಡು ಬರ್ತುಂಡು ಎಂತ ಫ್ರೀ ಉಂಡತ ಪೂರ ಮಲ್ತೀಕ ಕೊತ್ತಂಬರಿದ ಪೊಡಿ ಅಬ್ಬಾ ಕೊತ್ತಂಬರಿ ಪೊಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪೂರ. ನಾನು ಸುಮಾರು ದಿನ ಆಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮುಗಿದ್ ನಾನು ಗುದುದೇ ಪಾಡೊಂದುಲ್ಲೆ ಇಕ್ ಮಲ್ಪುಗೊರ. ಇತ್ತೆ ಈ ಪಜ್ಜಿ ಶುಂಠಿ ಬರ್ಪು ನೆತ್ತ ಪೇಸ್ಟ್ ಹಾಕದೇನ ಒರಿಯುಜಿ ಐಕ್ ಜಾಸ್ತಿ ಮನ್ಪೆರೆ ವಲ್ಲಿ. ಈ ಪಜ್ಜಿ ಶುಂಠಿ ಚೌತಿ ಟಾಂಡ ಅಂಚೆ ಪಜ್ಜಿ ಶುಂಠಿ ಶುಂಠಿ ದೈಪುರ ಬರ್ಪುಂಡತ ಗೊಂತೆ ಮಂತ್ ದೀಪೆ ನಮನೆ ಮಲ್ತಿನತ ಶುಂಠಿ ಬೆಳ್ಳುಳ್ಳಿ ಒಂಜಿ ಪರಿಮಳನೆ ಬೇತೆ ಬಿದ ಇದ್ದ ಕಂತಿನಕ್ಕೆ ದಾದನ ಮಿಕ್ಸ್ ಇಪ್ಪುಂಡು ದಾದನ ಒಂಥರ ಸ್ಮೆಲ್ ಎಂಕ ಅವು ಇಷ್ಟನೇ ಆಪುಜಿ ಬಾದಿನ ಇಜ್ಜ ಪಿದೈದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೆತ್ತೊಂಜಿ ಒರಿಜಿನಲ್ ಸ್ಮೆಲ್ ಒಂಜಿ ಏತ್ ಶೋಕ ಆಪುಂಡು ಒಂಜಿ ಎಣ್ಣೆಡ್ ಕಾಯಿನಾಗ ಪರಿಮಳ ಬಂಡ ಬೊಳ್ಳುಳ್ಳಿಲ ಪೊಟ್ಟು ಬರೊಂದು. ಇನ್ನಿತ ಬ್ಲಾಗ್ ಬಾರಿ ಮಲ್ಲ ಆಪುನ ಮಲ್ಲ ಕಾಂಡೆನೆ ಶುರು ಮಲ್ತದಲ್ಲ ಬೊಕಲ ಜಾಸ್ತಿ ಮಲ್ಲ ಆತು. ಕಾಂಡೆನಿ ಬ್ಲಾಗ್ ಮಲ್ಪುಜಿಂದಿತ್ತೇನೆ ಪಂಡ ಮನಿ ಬಂದು ಇಲ್ಲಡ್ ಕುಲೊನ್ನತ ದಾದ ಉಂಡು.
ಬೊಕ ಈ ಪಜ್ಜಿ ಶುಂಠಿಡ್ ಮುಂಗೆಲಕ ಪೂರ ಉಪ್ಪುಂಡು, ಅವೆನ್ ಪೂರ ದೆಪ್ಪೊಡು. ದೆತ್ತೆ ಪೂರ ಉಂದು ಪೂರ ದೆಪ್ಪೊಡು ಅಂಚ ಮುಂಗೆ. ಪರಿಮಳ ಇರ್ಬೇಕು. ಎಂಕೊಂಜಿ ಎಣ್ಣೆಡ್ ಫ್ರೈ ಆನ ಬರ್ಪುಂಡತ ಪರಿಮಳ, ಆ ಪರಿಮಳ ಭಾರಿ ಇಷ್ಟ. ಫಾಸ್ಟ್ ಶುಂಠಿ ಉಂಡ ಬಾವೆ, ಶುಂಠಿ ಉಂಡ ಎಣ್ಣೆಡ್ ಕಾಯಿ ಕಾಶ್ ಉಂಡದೈಟೆ ಪೂರ ಪೋನಾಗ ಅವೇ ಸ್ಮೆಲ್ ಅತ್ತ. ಇತ್ತೆ ಶವರ್ಮ ಟಿಕ್ಕದ ಈತ. ಇನ್ನೊಂದು ಸ್ಪೆಷಲ್ ಚಿಕನ್ ತೋಜನ, ಸ್ಪೆಷಲ್ ಚಿಕನ್ ಸ್ಪೆಷಲ್ ಆದ್ ಮಲ್ಪುನ ಗ್ರೀನ್ ಅತ್ತು ಸ್ಪೆಷಲ್. ನಮ್ಮ ತಾರಾಯಿ ಪೂರ ಪಾಡ್ದೆ ಕುಡ ಐಕ್ ಉಂದುಲ ಉಂದುಲ ಪಾಡ್ದು. ಕೇಬಲ್ ಬೈಚಂಬೆ ಶೇ ಉಂದವೆ.
ಚಿಕನ್ ಇಂಚ ಮ್ಯಾರಿನೇಟ್ ಮಲ್ತದೀಯೆ. ಅದಕ್ಕ ನನ ಕಡೆಯರೆ ಕಡೆಯರೆ ಕೆಲವು ಪೂರ ಆವು. ಸ್ಪೆಷಲ್ ಆದೊಂದು ಎಂತ ಬಾದಾಮಿ ಬಾದಾಮಿ ಕೊರಂಟು ಪೂರ ಪಾಡ್ದು. ಚಿಕನ್ ಬೇಯರೆ ದೀಬೊಕ್ಕ ಈ ಮಸಾಲೆದ ಐಟಮ್ ಪಾಡೊಡು. ಇತ್ತೆಂದಿಟ್ಟು ಒಂಜಿ ಚಕ್ಕೆ, ರಡ್ಡ್ ಲವಂಗ, ಕಜಿಪ ಆದಾಂಡ್. ಯಾಂಕ್ ವ್ಲಾಗ್ ನಡುಟು ಮಲ್ತಿಜಿ ಯಾನ್. ಐತ ಒನಸ್ ಮಲ್ಪುನು ಒನಸ್ ಮಲ್ಪುನು. ಇಂಚ ಬೈದುಂಡು ಕಜಿಪು, ಎಡ್ಡೆ ಪರಿಮಳ ಬರೊಂದುಂಡು. ನನ ಒನಸ್ ಮನ್ಪುನು. ವ್ಲಾಗ್ ಕಂಟಿನ್ಯೂ ಮನ್ಪೆರೆ ಆಯ್ಜಿ. ದಾದ ಪಂಡ ರೆಸಿಪಿ ಚಾನಲ್ ಒಂತೆ ಬೇಲೆ ಇತ್ತುಂಡು, ಎಡಿಟಿಂಗ್ ಆದಿಜ್ಜಾಂಡ್. ಅಂಚ ಎಡಿಟ್ ಆದಾನಗ ಮೂಲ ಆಮೇಟ್ ಎಡಿಟ್ ಆನಾಗ ಈಮೇಟ್ ಕಜಿಪಾಂಡ್. ನಾನು ಗಸಿ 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 ಬೋಡಂಡ ಗಸಿ ಮಲ್ಪೊಲಿ, ತೆಲ್ಪು ಬೋಡಂಡ ತೆಲ್ಪುಲ ಮಲ್ಪೊಲಿ. ಯಾನ್ ಒನಸ್ ಬೊಡ್ಚಿ, ರೊಟ್ಟಿ ಮಲ್ಪುಗ ನಿನ್ನೆ. ಬೊಕ ಜೋರು ಬಡನಾಗ ನುಪ್ಪೆ ಬೋಡಾಪುಂಡು. ಚೂರು ಗಸಿ ಅವನು ಕಡಕ್ಕೊಂಡು.
ಆತ್ ಶೋಕುದ ಗಸಿ ಕಂಚೆನೆ ರಾತ್ರೆ ಮೂಲು ರೊಟ್ಟಿ ಮಲ್ತೆ. ಬಾರಿ ಶೋಕಾದಿತ್ತು. ರೆಸಿಪಿ ಚಾನಲ್ ಚೆಕ್ ಮಲ್ಪುಲೆ.